ಹಲೋ ನಮಸ್ತೆ ಸ್ನೇಹಿತರೆ, ಹ್ಯಾಪಿ ಸಂಡೇ ಎಲ್ರಿಗೂ. ಆ್ಯಸ್ ಯೂಶುವಲ್ಲು ಸಂಡೇ ಅಂದಮೇಲೆ ನಾವಿರ್ತೀವ ಮನೇಲಿ, ಯಾವುದೇ ಕಾರಣಕ್ಕೂ ಇರಲ್ಲ ರೂಮಲ್ಲಿ. ಸೊ ಅದಕ್ಕೋಸ್ಕರ ಇವತ್ತೊಂದು ಬ್ರೇಕ್ಫಾಸ್ಟ್ ಟ್ರಿಪ್ ಅಂತ ಹೊರಟಿದ್ದೀನಿ. ಒಂದು ರೈಡ್ ಹೋಗಿ ಬರೋಣ. ಓಕೆ, ನಾನು ರೆಡಿ ಆಗ್ತಾಯಿದ್ದೀನಿ. ಇವತ್ತು ಏನು ಕತೆ ಏನು ಎಲ್ಲ ಹೇಳ್ತೀನಿ, ಬನ್ನಿ ಹೋಗೋಣ.
Bye uncle. ಇಲ್ಲ ಇಲ್ಲ, ಹೊರಗಡೆ ಹೋಗ್ತಾ ಇದ್ದೀನಿ ಆಂಟಿ. ರೋಡೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಈ ಮನೆ ಕೆಲಸ ಆಗ್ತಾ ಇದೆ, ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ಬ್ಲಾಕ್ ಮಾಡ್ಬಿಟ್ಟು. ಸಂಡೇ ಹೇಗಿದೆ ನೋಡಿ ಗೆಳೆಯರ, ಗಾಡಿಗಳಂತೂ ಕಮ್ಮಿನೇ ಇದೆ. ಸರ್ವಿಸ್ ರೋಡಲ್ಲಂತೂ ಗಾಡಿಗಳೇ ಇಲ್ಲ.
ಪೆಟ್ರೋಲ್ ಬಜೆಟ್ ಏನೋ ನೆನ್ನೆ ಆಗಿದೆಯಂತೆ, ಕಮ್ಮಿ ಆಗಿದೆಯಂತ ಗೊತ್ತಿಲ್ಲ. ಪೆಟ್ರೋಲ್ ರೇಟ್ ಏನೋ ಕಮ್ಮಿ ಆಗಿದೆಯಾ? ಪೆಟ್ರೋಲ್ ರೇಟ್ ಕಮ್ಮಿ ಆಗಿದೆಯಾ? ಇಲ್ಲ. 299, ಸಾರಿ 599, 499, 499. ನಮ್ಮ ಆಂಜನೇಯ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಆಂಜನೇಯನ್ಗೆ ಒಂದು ಜೈ ಅಂತ ಹೇಳ್ಬಿಟ್ಟೆ ಹೋಗೋದು. ಅಲ್ಲಿ old car Land Rover same ಹಳೆ ಟಾಟಾ ಸಫಾರಿ ಇದ್ದಂಗಿದೆ, but this is Land Rover Cruiser. ತುಂಬಾ ಚೆನ್ನಾಗಿದೆ. ಈ ತರ ಓಲ್ಡ್ ಗಾಡಿಗಳು ನೋಡಕ್ ತುಂಬಾ ಖುಷಿ ಆಗತ್ತೆ. ರೋಡ್ ಅಂತೂ ಯಾವಾಗ್ಲೂ ಬಿಸಿನೇ ಇರುತ್ತಪ್ಪ. ಈ ರೋಡ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಏನು ದೇವ್ರ ಗೊತ್ತಿಲ್ಲ. ಇವತ್ತು ಸಂಡೇ ಬೇರೆ, ಗಾಡಿಗಳು ಜಾಸ್ತಿ ಇರ್ತವೆ. ಇಲ್ಲೇ ಇಳ್ಸಕ್ಕಾದ್ರೂ ಇಲ್ಲೇ ಇಳಿಸಿ ಆರಿಸ್ಕೊಳ್ಳೋಣ ಅಂತ ಇದೀನಿ. ಇವಾಗ ಒಂದು ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಇದೆ, ಬನ್ನಿ. ನಾವು ಈ ರೋಡಲ್ಲಿ ಚೆನ್ನಾಗಿ ಓಡಾಡೋ ಅಷ್ಟರೊಳಗೆ ಮಕ್ಕಳು ಹುಟ್ಟಿ ಮೊಮ್ಮಕ್ಕಳು ಹೋಗಿ ಫಸ್ಟ್ ಆಫ್ ಆಲ್ ಮದುವೆ ಆಗ್ಬೇಕಲ್ವಾ, ಅದಾಗುತ್ತಾ ಇಲ್ವಾ ಅನ್ನೋದೇ ಡೌಟು. ನೋಡಿ, ನಮ್ಮೂರಲ್ಲಿ ನಾನೇ ಕಿಂಗು ಅನ್ನೋ ತರ ನಾನು ಒಬ್ಬೇ ಹೋಗ್ತಾ ಇದೀನಿ, ಒಂಟಿ ಸಲಗ. We are here in Tonachinaguppe. ನಮ್ಮ ರಿಲಯನ್ಸ್ ಒಂದು ವೇರ್ ಹೌಸ್ ಇತ್ತು. ಸೊ ನಾನು ಆಲ್ಮೋಸ್ಟ್ 1 ಇಯರ್ ಇಲ್ಲೇನೆ ಶಿಫ್ಟ್ ವೈಸ್ ಡ್ಯೂಟಿ ಮಾಡಿದೆ. Almost 60 to 70 peoples in one shift ಅಲ್ಲಿ ಬರ್ತಾ ಇದ್ರು. ತುಂಬಾ ದೊಡ್ಡ ವೇರ್ ಹೌಸ್ ಮತ್ತೆ ತುಂಬಾ ಒಳ್ಳೆ ಜನಗಳಿದ್ರು. ಸೊ ಇದೇ ರೋಡಲ್ಲೇ ನಾವು ನನ್ನ ರೂಮ್ ಬಂದು ಅಲ್ಲಿತ್ತು, ಬನ್ನಿ ಅದನ್ನು ತೋರಿಸ್ತೀನಿ. ಓ ನೋಡಿ, ಗಾಡಿ ಆಕ್ಚುಲಿ ಆ ಕಡೆಗೆ ಹೋಗ್ತಾ ಇದೆ. ಇದೇ ಆರ್ಚ್ ಒಳಗೆ ನನ್ನ ರೂಮ್ ಇದ್ದಿದೆ. ಆಕ್ಚುಲ್ ಆಗಿ ಒಂದು 100 to 200 meters ಒಳಗೆ ಹೋದ್ರೆ ಗೊತ್ತಾಗತ್ತೆ. ಇದೇ ಒಂದು ಒಂಥರ ಮಿನಿ ಸಿಟಿ ಇಲ್ಲಿಗೆ. ಮತ್ತೆ ಬಸ್ ಇಲ್ಲ ಅಂದಾಗ ಈ ತರ ಆಟೋಗಳೆಲ್ಲ ಬರ್ತಾ ಇದೆ, ಇದೇ ತರ ನೇತ ಅನ್ಕೊಂಡು. ಟೈಮ್ ಎಲ್ಲ ಒಂದು ಕಾಲ ಅದೆಲ್ಲ ಇರ್ಲಿ ಬಿಡಿ. ಸೊ ಗೈಸ್, ನಾವು ಬಂದ್ವಿ ಉಡುಪಿ ಗ್ರ್ಯಾಂಡ್. ನೋಡೋಣ ಏನ್ ತಗೊಳ್ಳೋದು ಏನ್ ತಿನ್ನೋದು ಅಂತ ಗೊತ್ತಿಲ್ಲ.
ಇಡ್ಲಿ ವಡ ತಗೋತಾ ಇದ್ದೀನಿ. ಫಸ್ಟ್ ಬಂದು ದೋಸೆ ಕಂಪ್ಲೀಟ್ ಆಯಿತು. ಸೊ ಸೆಕೆಂಡ್ ಬಂದ್ಬಿಟ್ಟು ಈ ಇಡ್ಲಿ ಒಳ್ಳೆ ಟೇಸ್ಟ್ ಅಂತೂ ಇದೆ. ವಾರ ಪೂರ್ತಿ ಪಲಾವು, ಟೊಮೆಟೊ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಇದನ್ನೇ ತಿಂದು ತಿಂದು ಬೇಜಾರಾಗಿತ್ತು. ವೀಕೆಂಡಲ್ಲಿ ಒಳ್ಳೇದೊಂದು ತಿಂಡಿ ಮಾಡಿದ್ರೆ ಮನ್ಸಿಗೆ ಒಂಥರ ನೆಮ್ಮದಿ. ಸೊ ಆ ನೆಮ್ಮದಿ ಹುಡ್ಕೊಂಡೆ ಆಲ್ಮೋಸ್ಟ್ 50 ಕಿಲೋಮೀಟರ್ ದೂರ ಬಂದಿದ್ವಿ. ಪಾವಗಡ, ಮಧುಗಿರಿ, ಗೊರವನಹಳ್ಳಿ. ಆ ಗೆಳೆಯರೆ, ನಾವಿವಾಗ ಬಂದು ದಾಬಸ್ಪೇಟೆ ಬಂದಿದ್ದೀವಿ. ಇಲ್ಲಿಂದ ನನ್ನ ಡೆಸ್ಟಿನೇಷನ್ ಬಂದು ಆಲ್ಮೋಸ್ಟ್ 30 to 35 kilometre ಇರಬೇಕು ಮೇ ಬಿ ಆಗಿದೆ. ಒಂಥರ ಹಳ್ಳಿ ವಾತಾವರಣ, ಗ್ರೀನರಿ ಇದೆಲ್ಲ ನನಗೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರನೇ ಬನ್ನಿ, ಇನ್ನು ಹೋಗ್ತಾ ಹೋಗ್ತಾ ಮಾತಾಡೋಣ ಅದ್ರ ಬಗ್ಗೆ. Lot of memories I have. ನಿಮಗೆ ಆ ಜಾಗಗಳನ್ನ ತೋರಿಸ್ತೀನಿ, ಮತ್ತೆ ಆ ಜಾಗದ ಬಗ್ಗೆ ಹೇಳ್ತೀನಿ ಬನ್ನಿ. ನಮ್ಗೊಂದು ಆರ್ಟ್ ಸಿಗತ್ತೆ. ಎಸ್ ನೋಡಿ, ಲಕ್ಷ್ಮೀ ನರಸಿಂಹ ದೇವರಾಯನ ದುರ್ಗ. ಈ ಸುಂದರ ಬೆಳದಿಂಗಳ, wow wow, what a place ಯಾರ್, ಅಮೇಸಿಂಗ್. ಹಳ್ಳಿ ದಾರಿಯಲ್ಲಿ, ಹೈವೇ ರಸ್ತೆಯಲ್ಲಿ. ಸೊ ಅಲ್ಲೊಂದು ಕಲ್ಲು ಬರುತ್ತೆ, ಆ ಕಲ್ಲತ್ರ ನಿಂತ್ಕೊಂಡು ಡ್ಯಾನ್ಸ್ ಮಾಡಿರೋದಾಗಿರ್ಬೋದು, ಮತ್ತೆ ನಾನು ನಮ್ಮ ಹುಡುಗಿ ಕಳೆದಿರುವಂತ ಒಳ್ಳೆ ಕ್ಷಣಗಳಿದೆ. ಬಟ್ ಜಾಗ ಇದೆ, ಹುಡುಗಿ ಜೊತೆಗಿಲ್ಲ. ಹೋಗ್ಲಿ ಬಿಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಪ್ಲೇಸ್, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್ ಇದೆ ಅಂತ ಇದ್ರು. ಸೊ ಎಲ್ಲ ಒಂದು ಟೀಮಲ್ಲಿ ಬಂದಿದ್ವಿ. ಅದಾದ್ಮೇಲೆ ಇವಾಗ್ಲೇ ಬರ್ತಾ ಇರೋದು. ತುಂಬಾ ಟೈಮ್ ಆಗಿತ್ತು, ಬಂದೇ ಇರ್ಲಿಲ್ಲ. ಈ ಕಲ್ ಮೇಲೆ ಕೂಡ ಏರ್ಬಿಟ್ಟು ಸವಾರಿ ಮಾಡಿದೀವಿ. ಆಲ್ಮೋಸ್ಟ್ ಇಲ್ಲೆಲ್ಲ ಹೋಗ್ಬಿಟ್ಟು ಒಂದು ಫೋಟೋಸ್ ಎಲ್ಲ ತಗೊಂಡಿದ್ದು.
ಸೊ ಈ ಮೆಮೊರಿಗಳನ್ನ ನೆನಪು ಮಾಡ್ಕೊತಾ ಹಾಗೆ ಬಂದ್ವಿ ದೇವಸ್ಥಾನದ ಹತ್ರ.
ಬನ್ನಿ ಸ್ನೇಹಿತರೆ, ಹೋಗೋಣ.
ಸೊ ಇಲ್ಲಿಂದ ಮೆಟ್ಲೇರಬೇಕು ಅಂತೇನು ಹೆವಿ ಅನ್ಸಲ್ಲ, ಆರಾಮ್ಸಾಗಿ ನಡ್ಕೊಂಡು ಹೋಗ್ಬೋದು.
ನೋಡಿ ಎಷ್ಟೊಂದು.
ಫುಲ್ ಮೆಟ್ಲುಗಳೇ ಮಾಡಿದ್ದಾರೆ. ಸೊ ಒಳ್ಳೆ ವ್ಯೂ ಅಂತೂ ಇದೆ ಹೋಗಬೇಕಾದ್ರೆ. ಅದೇ ಥರ ಮಂಗನ ಆಟನೂ ಜಾಸ್ತಿನೇ ಇರುತ್ತೆ, ತುಂಬ ಹುಷಾರಾಗಿ ಹೋಗಬೇಕು. ಸೊ ನಾವು ಫೈನಲಿ ಎಂಟ್ರಾದ್ವಿ ಟಾಪ್ ಆಫ್ the temple. ನೋಡಿ ಇಲ್ಲಿರೋ ಕಲ್ಯಾಣಿನಂತೂ ಹೆವಿ ಗಲೀಜು ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ದೇವರ ನೈವೇದ್ಯಕ್ಕೆ ಅಂತ ತಂದಿದ್ದಂಥ ಹಾಲು ಮೊಸರನ್ನ ದೇವರು ಅಲ್ಲೇ ಸ್ವಾಹ ಮಾಡಿಬಿಡ್ತು. ಸೊ ಆ್ಯಸ್ ಯೂಶುವಲ್ಲು ಒಂದು ನಾಮ ಹಾಕ್ಕೊಂಡು ದೇವಸ್ಥಾನಕ್ಕೆ ನಾನಂತೂ ಎಂಟ್ರಿ ಆದೆ. ದೇವಸ್ಥಾನನ ಎಂಟ್ರಿ ಆದ ತಕ್ಷಣ ಒಳಗಂತೂ ತುಂಬ ಪ್ರಶಾಂತವಾಗಿತ್ತು. ನೋಡಿ ತುಂಬ ಚೇಂಜಸ್ ಕೂಡ ಮಾಡ್ತಾ ಇದ್ದಾರೆ, ಮೊದಲು ಈ ಥರ ಎಲ್ಲ ಇರಲಿಲ್ಲ. ಇದೆ ಆ್ಯಕ್ಚುಲಿ ವ್ಯೂ.
ಒಳಗಡೆ ಯಾವುದೇ ರೀತಿ ಫೋಟೋಸ್ ಆಗಲಿ ಕ್ಯಾಮ್ರಾ ಅಲೋ ಇಲ್ಲ. ಸೊ ಹಾಗಾಗಿ ಬಂದ್ ಮಾಡಬೇಕಾಯಿತು. ಸೊ ದರ್ಶನ ಮುಗಿಸ್ಕೊಂಡು ಆಚೆ ಬಂದೆ. ಪ್ರಕೃತಿಯ ರಮಣೀಯ ದೃಶ್ಯ ಸೂಪರ್ ಆಗಿತ್ತು. ಸೊ ಅದಾದ ನಂತರ ಕೆಳಗೆ ಇರುವಂತಹ ಭೋಗ ನರಸಿಂಹಸ್ವಾಮಿ ಟೆಂಪಲ್ ಒಳಗೆ ಹೋಗಿ ಅಲ್ಲಿರುವಂತಹ
ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಕೂಡ ಮುಗಿಸ್ಕೊ ಬಂದ್ವಿ. ಹಾಗೆ ಇಲ್ಲಿರುವಂತಹ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಆಯಿತು. ಸೊ ಇವಾಗ ಇಲ್ಲಿಂದ ಹೊರಡೋಂಥ ಸಮಯ.
ಸಾಲಲ್ಲಿ ನಿಂತಿದ್ದಾಗ ಹಾಗೆ ಒಂದು ಬ್ಯೂಟಿಫುಲ್ ಲೈನ್ ಕೂಡ ನೋಡಿದೆ, ಗೋಡೆ ಮೇಲೆ ಬರೆದಿದ್ರು ನೋಡಿ, ಬೆಳಗುವ ಬನ್ನಿ ಸ್ವಚ್ಛತೆಯ ದೀಪ, ತೊಲಗಿಸುವ ಪ್ಲಾಸ್ಟಿಕ್ ಎಂಬ ಶಾಪ ಅಂತ. ಪ್ಲಾಸ್ಟಿಕ್ ಎಷ್ಟು ಡೇಂಜರ್ ನಮ್ಮ ಭೂಮಿಗೆ ಅಂತ ನಿಮಗೆಲ್ಲ ಗೊತ್ತು. ಸೊ ಅದರ ಅರಿವು ಕೂಡ ಅಲ್ಲಿ ಮೂಡಿಸಿದ್ದಾರೆ. ಈ ನರಸಿಂಹಸ್ವಾಮಿ ದೇವಾಲಯದ ಮುಂದೆ ಈ ಹೂವು ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ದೇವಸ್ಥಾನನ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಆ ವ್ಯೂ ಹೇಗಿರುತ್ತೆ ಅಂತ. ಸೊ ಗೆಳೆಯರೇ, ನಾನು ಇವತ್ತಿನ ದಿನ ನನ್ನ ಹಳೇ ಮೆಮೊರಿ ಹಾಗೂ ಟೆಂಪಲ್ ರನ್ ಮೂಲಕ ಇವತ್ತಿನ ದಿನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Keep supporting guys. Thank you so much. Bye.